ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷರೇ ಮತ್ತು ಸ್ನೇಹಿತರೆ, ಇದು ಹೆಚ್ಚು ಉದ್ದ ಮಾತಾಡುವ ಸಮಯ ಅಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ಈಗಾಗಲೇ ಈ ಪುಸ್ತಕದ ಲೇಖಕರ ಒಂದು ಮಾತು ಚೆನ್ನಾಗಿ ಹೇಳಿದ್ದಾರೆ. ಆಮೇಲೆ ಪ್ರಶಾಂತ್ ತುಂಬ ಅದ್ಭುತವಾಗಿ ಪುಸ್ತಕವನ್ನು ಪರಿಚಯ ಮಾಡಿದ್ದಾರೆ. ಜಾಮದಾರ್ ಅದರ ಇಡೀ ಚರಿತ್ರೆಯನ್ನು ಹೇಳಿದ್ದಾರೆ. ಭಾಳ ಭಾಳ ಗಂಭೀರವಾಗಿದೆ, ತೀಕ್ಷ್ಣವಾಗಿದೆ. ಅದನ್ನು ಸರಳವಾಗಿ ಹೇಳಬೇಕು ಅಂತಂದರೆ, ನಮ್ಮ ಮಾತು ಹುಟ್ಟದ ಕಾಲ ಇದು, ನಮ್ಮ ಮಾತುಗಳು ಹುಟ್ಟದ ಕಾಲ. ಆದರೆ 10,000ದ ಹಿಂದೆ ಶ್ರೀರಾಮಚಂದ್ರ ಎಲ್ಲಿ ಹುಟ್ಟಿದ, ಹುಟ್ಟುವಾಗ ಅವನ ಕಾಲು ಬೆರಳು ಹೇಗಿತ್ತು ಅಂತ ಬರೆಯೋರಿದ್ದಾರೆ. ಚರಿತ್ರೆ ಅಂದರೆ ನಮಗೆ ಎಂಥದ್ದು ಎವರೆಸ್ಟ್ ಪರ್ವತದಲ್ಲಿ ಹೋಗಿ ಅವ ಒಬ್ಬನೇ ಹಿಂಗೆ ಕೂತಿದ್ದಾನೆ ಶಿವ ಪಾಪ ಕಂಡ್ರೆ ನಮಗೆ ಬೇಜಾರಾಗುತ್ತೆ. ಅವನನ್ನು ನಂಬ್ತೀವಿ, ಇಲ್ಲಿರೋ ನಂಬೋದಿಲ್ಲ. ಆದ್ದರಿಂದ ದೇಹವೇ ದೇಗುಲವಯ್ಯ, ಎಂಥ ಮಾತು! ದೇಹವೇ ದೇಗುಲ, ಅದು ದೇವರು ನಿಮ್ಮ ಒಳಗಡೆ ಇದ್ದಾನೆ. ಆದ್ದರಿಂದ ದೇವಸ್ಥಾನಗಳನ್ನು ನಿರಾಕರಿಸಿ, ದೇವಸ್ಥಾನಗಳಲ್ಲಿ ಗರ್ಭಗುಡಿಯಲ್ಲಿರುವ ಅಮೂರ್ತವಾದಂಥ ಭಗವಂತನ ಕಲ್ಪನೆಯನ್ನೇ ನಿರಾಕರಿಸಿ, ನಮ್ಮ ಕೈ ಕಾಲುಗಳನ್ನು ದೇವಸ್ಥಾನದ ಕಂಬಗಳಾಗಿ ಪರಿವರ್ತಿಸಿದ ಒಂದು ಧರ್ಮ ಇದೆಯಲ್ಲ, ಇದು ಕ್ರಾಂತಿಕಾರಕವಾದ ಧರ್ಮ, ಇದು ಕ್ರಾಂತಿಕಾರಕವಾದ ಧರ್ಮ. ಆದ್ದರಿಂದಲೇ ನಮಗೆ ಏನಾಗ್ತದೆ ಅಂತಂದ್ರೆ, ಈ ಪರಾವಿದ್ಯೆ ಅಪರವಿದ್ಯೆಗಳ ನಡುವೆ ನಲುಗಿ ಹೋಗಿ, ಅಪರವಿದ್ಯೆಯೆಲ್ಲ ನಾವು ಮಾಡುವಂಥದ್ದು, ಆದರೆ ಅದಕ್ಕೆ ಮನ್ನಣೆಯೇ ಇಲ್ಲ. ನಮ್ಮ ಇಡೀ ಸಂಸ್ಕೃತ ಸಾಹಿತ್ಯ ಲೋಕದಲ್ಲಿ ಅಪರವಿದ್ಯೆಯ ಬಗ್ಗೆ ಎಷ್ಟು ಕೃತಿಗಳಿವೆ ನೋಡಿ, ಪರಾವಿದ್ಯೆಯ ಬಗ್ಗೆ ಬೇಕಾದಷ್ಟಿದೆ, ಬೇಕಾದಷ್ಟಿದೆ, ಚರ್ಚೆಗಳು ನಡೆಯುವುದೆಲ್ಲ ಅದರ ಬಗ್ಗೆ. ನಮಗೆ ಈ ಕರ್ಮ ಸಿದ್ಧಾಂತ, ಈ ಪುನರ್ಜನ್ಮಗಳು ಈ ದೇಶಕ್ಕೆ ಹಾಕಿದ ಅತಿ ದೊಡ್ಡ ಬಾಂಬು ಇದು. ಎರಡನೇ ಮಹಾಯುದ್ಧದಲ್ಲಿ ಜಪಾನ್ನ ಮೇಲೆ ಎರಡು ಬಾಂಬ್ ಹಾಕಿದ್ರು. 20 ವರ್ಷದಲ್ಲಿ 45ರಲ್ಲಿ ಬಿದ್ದ ಬಾಂಬ್ ಜಪಾನ್ ನಾಶ ಮಾಡಿತು. 1965ರಲ್ಲಿ 20 ವರ್ಷದಲ್ಲಿ ಅವರು ಟೋಕಿಯೋದಲ್ಲಿ ಒಲಿಂಪಿಕ್ ಮಾಡಿದರು. ಅಂದರೆ ಬಿದ್ದ ಬಾಂಬಿನಿಂದ ಹೊರಗಡೆ ಬಂದುಬಿಟ್ರು. 20 ವರ್ಷದಲ್ಲಿ, 2 ದಶಕದಲ್ಲಿ ಹೊರಗೆ ಬಂದರು. 1000 ವರ್ಷ ಆದರೂ ನಮಗೆ ಕರ್ಮ ಸಿದ್ಧಾಂತ ಹಾಕಿದ ಬಾಂಬಿಂದ ಈ ಕಡೆ ಬರಲಿಕ್ಕೆ ಆಗಲೇ ಇಲ್ಲ. 1000 ನಮ್ಮ ಮಾತಿನಲ್ಲಿ ನನ್ನ ಕರ್ಮ ನಾವೇ ಹೇಳುದು, ಏ ನನ್ನ ಗ್ರಾಚಾರ. ಬಸವಾದಿ ಶರಣರು ಇದನ್ನು ಸಂಪೂರ್ಣವಾಗಿ ನಿರಾಕರಿಸಿದರು, ತಳಸ್ಪರ್ಶವಾಗಿ ನಿರಾಕರಿಸಿದರು. ಆದ್ದರಿಂದ ಯಾವ ಕೋನದಿಂದ ನೋಡಿದರೂ ಕೂಡ, ಯಾವುದೇ ಕೋನದಿಂದ ನೋಡಿ, ಭಾಷೆಯಿಂದ ನೋಡಿ, ದೇವ ಭಾಷೆ ಅಂತ ಅವರೆಲ್ಲ ಹೇಳ್ಕೊಂಡು ಸಂಸ್ಕೃತವನ್ನು ಗಿರ್ವಾಣ ಭಾಷೆ ಮಾಡುವಾಗ, ಲೇ ದೇವರ ಭಾಷೆ ಕನ್ನಡ ಕಣೆಯ, ನಂಬಿ ಕರೆದರೆ ಓ ಎಂಬನೇ ಶಿವನು, ನಂಬಿ ಕರೆದರೆ ಶಿವ ಓ ಅಂತಾನೆ. ಇನ್ನು ನಮ್ಮ ದೇವರು ಕನ್ನಡ ಮಾತಾಡ್ತಾರೆ ಎಂಬುದು ದೊಡ್ಡ ಕ್ರಾಂತಿಕಾರಕವಾದಂಥ ಒಂದು ತೀರ್ಮಾನ. ಈ ಅರ್ಥದಲ್ಲಿ ಯಾವುದೇ ಯಾವುದೇ ದೃಷ್ಟಿಕೋನದಿಂದ ನೋಡಿದರೂ ಕೂಡ ಶರಣರು ಆಚರಿಸಿದ ಒಂದು ಧರ್ಮ ಏನಿದೆ ಅದು ವೈದಿಕ ಧರ್ಮಕ್ಕಿಂತ ತುಂಬ ಭಿನ್ನ ಮತ್ತು ಬೇರೆ. ಇದನ್ನು ನಾವು ಈಗಾಗಲೇ ಈ ಚಳುವಳಿ ನಮಗೆ ಇದನ್ನು ಹೇಳಿಕೊಟ್ಟಿದೆ. ಬಟ್ ಒಂದು ಕೊನೆಯ ಒಂದು ಪ್ರಶ್ನೆ, ನಂದು ಹೆಚ್ಚು ಮಾತಾಡೋದಿಲ್ಲ. ಅದು ಏನು ಅಂತಂದರೆ, ಈಗ ಲಿಂಗಾಯತ ಧರ್ಮ ಬೇರೆ, ಅಥವಾ ಇನ್ಯಾವುದೋ ಒಂದು ಮಾರಮ್ಮನನ್ನು ಪೂಜಿಸುವ ಒಂದು ಪ್ರಾದೇಶಿಕವಾದ ಸ್ಥಳೀಯವಾದ ಒಂದು ಧರ್ಮ ಬೇರೆ. ಅದನ್ನು ಒಪ್ಪಿಕೊಳ್ಳೋದಕ್ಕೆ ಸಮಸ್ಯೆ ಏನು ಅಂತಲೇ ಅರ್ಥ ಆಗಲ್ಲ ನನಗೆ. ಅದು ಎಲ್ಲವೂ ಹಿಂದೂ ಧರ್ಮ. ಈಗ ವಚನಗಳ ಮೇಲೆ ಇತ್ತೀಚೆಗೆ ನಡೆದ ಕೆಲವು ಡಿಸ್ಕೋರ್ಸ್ಗಳು, ಬಂದ ಪುಸ್ತಕಗಳು ನೋಡಿದರೆ ಹಿಂದೂ ಧರ್ಮದ ಭಾಗ, ಹಿಂದೂ ಧರ್ಮದ ಭಾಗ, ಹಿಂದೂ ಧರ್ಮದ ಭಾಗ. ಅದು ಹೆಂಗೆ ಅದರ ಭಾಗ? ಕೆಲವು ನಲ್ನುಡಿಗಳು ಜಗತ್ತಿನ ಎಲ್ಲ ಕಡೆ ಇರ್ತವು. ಅವು ಒಬ್ಬನ ಕಿಸೆಯಿಂದ ಒಬ್ಬ ತೆಕ್ಕೊಳ್ಬೇಕು ಅಂತ ಇಲ್ಲ. ಆದ್ರೆ ನಾನು ಆಗ ಹೇಳಿದೆ ಅಲ್ಲ, ಮನಕ್ಕೆ ನಾಚದ ವಚನ, ವಚನಕ್ಕೆ ನಾಚದ ಮನ, ಕಾಯಕವೇ ಕೈಲಾಸ ಅಂತ ಹೇಳುವಂಥ ಒಂದು ಧೀಮಂತವಾದ ವಿವೇಚನೆ ಇದೆಯಲ್ಲ, ವಿವೇಕ ಇದೆಯಲ್ಲ, ಆ ವಿವೇಕವನ್ನು ಪ್ರತ್ಯೇಕ ಅಂತ ಗುರುತಿಸುವುದರಿಂದ ಯಾರಿಗೆ ತೊಂದರೆ ಆಗ್ತದೆ ಅಂತ ಹೇಳುದು ನಾನು. ಎಲ್ಲವೂ ಅದರ ಭಾಗವೇ ಯಾಕೆ ಆಗಬೇಕು? ಅದು ಯಾಕೆ ಆಗಬೇಕು ಅಂತಂದ್ರೆ, ಈ 2-3% ಜನ 98% ಜನರ ಮೇಲೆ ಅಧಿಕಾರ ಸ್ಥಾಪನೆಗೆ ಮಾಡಿದ ಹುನ್ನಾರಗಳು. ಆದ್ದರಿಂದ ಈ ಹೋರಾಟ ಬರೀ ಧಾರ್ಮಿಕ ಹೋರಾಟ ಅಲ್ಲ, ಇದೊಂದು ಸಾಮಾಜಿಕ ಹೋರಾಟವೂ ಹೌದು, ಇದೊಂದು ಸಾಂಸ್ಕೃತಿಕ ಹೋರಾಟವೂ ಹೌದು, ಇದೊಂದು ಬಿಡುಗಡೆಯ ಹೋರಾಟ ಕೂಡ ಹೌದು. ಬೌದ್ಧಿಕವಾಗಿ ನಾವು ಬಿಡುಗಡೆ ಆಗದ ಹೊರತು ಮಾನಸಿಕವಾಗಿ ಈ ನಮ್ಮ ನಡುವೆ ಬಿತ್ತಿರುವ ಅನೇಕ ಮೌಢ್ಯಗಳನ್ನು ಬಿಟ್ಟು ಈಚೆ ಬರದ ಹೊರತು ನಾವು ಎಂದಿಗೂ ಕೂಡ ಪ್ರಗತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಬೇಕಾದಂಥ ಒಂದು ಹಾದಿಯನ್ನ ಚಳುವಳಿ, ಲಿಂಗಾಯತ್ ಚಳುವಳಿ ಆ ಕಾಲದಲ್ಲಿ ಮಾಡಿಕೊಟ್ಟಿದೆ. ಇದನ್ನ ತುಂಬ ಸ್ಪಷ್ಟವಾದ ಭಾಷೆ, ನಾನು ಆಗಲೇ ಆರಂಭದಲ್ಲಿ ಹೇಳಿದಾಗೆ ಮಾತು ಹುಟ್ಟದ ಕಾಲದಲ್ಲಿ ಮಾತನ್ನ ಮರು ಹುಟ್ಟಿಸಿ ಧೈರ್ಯವಾಗಿ ಪಾಟೀಲರು ಅದನ್ನು ಹೇಳಿದ್ದಾರೆ. ನಾನು ಅದನ್ನು ಅದಕ್ಕೆ ಬರೆದ ಒಂದು ಸಣ್ಣ ಮುನ್ನುಡಿಯಲ್ಲಿ ಇದನ್ನು ಸಮಕಾಲೀನ ಚರಿತ್ರೆ ಅಂತ ಕರೆದಿದ್ದೇನೆ. ಯಾಕಂತಂದ್ರೆ ಭಾರತದಲ್ಲಿ ಸಮಕಾಲೀನ ಚರಿತ್ರೆ ಎಂಬುದು ಹೆಚ್ಚು ಜನಪ್ರಿಯವಾದಂಥ ಒಂದು ಪ್ರಕಾರ ಅಲ್ಲ. ಈಗ ನೋಡಿ, 3 ಚಳುವಳಿಗಳು ನಮ್ಮಲ್ಲಿ ನಾನು ನೋಡಿದಾಗ ನಡೀತು ನನ್ನ ಬದುಕಿನ ಕಾಲಘಟ್ಟದಲ್ಲಿ ಕರ್ನಾಟಕದಲ್ಲಿ. 1979ರಿಂದ 90ರವರೆಗೆ ಬಂಡಾಯ ದಲಿತ ಚಳುವಳಿ ನಡೆಯಿತು. ನಾನು ಅದರಲ್ಲಿ ಭಾಗವಹಿಸಿದ್ದೆ. ಜಿ.ಎ. ಶಿವರುದ್ರಪ್ಪನವರು ಎ ಬಿಳಿಮಲೆ ಇದರ ಮೇಲೆ ಒಂದು ಪುಸ್ತಕ ಬರೆಯಿ ಅಂತಂದ್ರು. ನಾನು ಸಾಹಿತ್ಯ ಅಕಾಡೆಮಿಗೆ ಒಂದು ಪುಸ್ತಕ ಬರೆದು ಕೊಟ್ಟೆ. ಇವತ್ತು 13 ಎಡಿಷನ್ ಬಂದಿದೆ. ನಾನು ನೋಡಿ ಬರ್ತದ್ದು, ನಾನು ಕೇಳಿ ಬರ್ತದಲ್ಲ, ನಾನು ನೋಡಿದ್ದು. ಬಿ ಕೃಷ್ಣಪ್ಪನವರು, ಜನ್ನಿಯವರು, ಸಿದ್ಧಲಿಂಗಯ್ಯನವರು, ದೇವನೂರು ಮಹಾದೇವನವರು, ನಾವು ಬದುಕಿದ್ದೇವೆ. ನಮ್ಮನ್ನು ಪೊಲೀಸರು ಅಟ್ಟಿಸಿಕೊಂಡು ಬಂದದ್ದು, ಕಾರ್ಯಕ್ರಮ ನಡೆಸಲಿಕ್ಕೆ ಆಗದೇ ಇದ್ದದ್ದು, ಇದೆಲ್ಲ ದೊಡ್ಡ ಕಥೆಗಳಿದೆ. ಅದು ಆಯಿತು. ಆಮೇಲೆ ಒಂದು ದೊಡ್ಡ ಚಳುವಳಿ ನಮ್ಮಲ್ಲಿ ನಡೆದ ರೈತ ಚಳುವಳಿ. ಆ ರೈತ ಚಳುವಳಿ ಮೇಲೆ ಅತ್ಯುತ್ತಮವಾದ ಲೇಖನಗಳು ಬಂದಿವೆ. ಆದರೆ ಹೆಂಗೆ ಲಿಂಗಾಯತ್ ಚಳುವಳಿ ಮೇಲೆ ಇಷ್ಟೊಂದು ಒಳ್ಳೆ ಪುಸ್ತಕ ಬಂತಲ್ಲ, ಅಷ್ಟು ಒಳ್ಳೆ ಪುಸ್ತಕ ನಂಜುಂಡ ಸ್ವಾಮಿಯವರ ನೇತೃತ್ವದಲ್ಲಿ ನಡೆದ ರೈತ ಚಳುವಳಿಯ ಮೇಲೆ ಇನ್ನೂ ಕೂಡ ಬರಲಿಲ್ಲ. ನಮ್ಮ ವೀರಸಂಗಯ್ಯನವರು ಇಲ್ಲೆಲ್ಲೋ ಇದ್ದಾರೆ ಇಲ್ಲಿ. ಎಷ್ಟು ಗಲಾಟೆಗಳು, ಎಷ್ಟು ಹೋರಾಟಗಳು ನಡೀತು, ಅದರ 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 ವಿಫಲತೆ, ಅದರ ಯಶಸ್ಸು, ಅದು ದಾಖಲಾಗಬೇಕು ಅದು ಚರಿತ್ರೆಯಲ್ಲಿ. ಮೂರನೆಯದ್ದು 80ರ ದಶಕದಲ್ಲಿ ನಡೆದ ಗೋಕಾಕ್ ಚಳುವಳಿ. ಇಡೀ ಕರ್ನಾಟಕವನ್ನು ಆವರಿಸಿಕೊಂಡ ಚಳುವಳಿ ಅಂದರೆ ಅದು ಭಾಷಾ ಆಧಾರಿತವಾದ ಒಂದು ಗೋಕಾಕ್ ಚಳುವಳಿ. ಅದು ಆದರೆ ನಾನು ಕಳೆದ ಅಕ್ಟೋಬರ್ 26, 2026ರಲ್ಲಿ ರಾಯಚೂರಿನಲ್ಲಿ ಗೋಕಾಕ ಚಳುವಳಿ ನೆನಪು ಅಂತ ಒಂದು ಕಾರ್ಯಕ್ರಮ ಮಾಡಿದಾಗ ಗೋಕಾಕ ಚಳುವಳಿ ಬಗ್ಗೆ ಎಷ್ಟೆಲ್ಲ ಮಾಹಿತಿ ಇದೆ ಎಲ್ಲ ಸಂಗ್ರಹಿಸಿದೆ. ನನಗೆ ಎರಡೇ ಎರಡು ಪುಸ್ತಕ ಸಿಕ್ಕಿದೆ. ಒಂದು ಹುಚ್ಚಪ್ಪ ಮಾಸ್ಟರ್ ಬರೆದದ್ದು, ಇನ್ನೊಂದು ಇನ್ನೊಬ್ಬರು ಬರೆದದ್ದು. ಎರಡೇ ಎರಡು ಪುಸ್ತಕ. ಅದು ಕೂಡ ರಾಜ್ಕುಮಾರ್ ಕೇಂದ್ರಿತವಾಗಿ ಬರೆದ್ರು ಅವರು. ರಾಜ್ಕುಮಾರ್ ಕೇಂದ್ರಿತವಾಗಿ, ರಾಜ್ಕುಮಾರ್ ಜೊತೆ ಹೋಗ್ತಾ ಇದ್ರಲ್ಲ, ರಾಜ್ಕುಮಾರ್ ಆ ಚಳುವಳಿಯ ಕೇಂದ್ರದಲ್ಲಿದ್ದರು, ಜನಗಳನ್ನು ಆಕರ್ಷಿಸ್ತಾ ಇದ್ರು. ಅದು ಒಂದು ಪ್ರಮುಖವಾದ ಅಧ್ಯಾಯ ಹೌದು, ಆದರೆ ಅಷ್ಟೇ ಚರಿತ್ರೆ ಅಲ್ಲ ಅದು. ಸಾಮಾನ್ಯರು ಹೆಂಗೆಂಗೋ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಿಮ್ಮ ಲಿಂಗಾಯತ ಚಳುವಳಿಯಲ್ಲಿ ಹೇಗೆ ಬೇರೆ ಬೇರೆ ಲೆವೆಲ್ನಲ್ಲಿ ಜನಗಳ ಪಾರ್ಟಿಸಿಪೇಷನ್ ಇತ್ತೋ ಹಾಗೆ ಇತ್ತು. ಆದರೆ ನಮ್ಮ ಕಣ್ಣೆದುರು ನಡೆದ ಅಖಿಲ ಕರ್ನಾಟಕ ಮಟ್ಟವನ್ನು ಆವರಿಸಿಕೊಂಡಂಥ ಗೋಕಾಕ್ ಚಳುವಳಿ ಮೇಲೆ ಒಂದು ಸರಿಯಾದ ಪುಸ್ತಕ ನಮ್ಮಲ್ಲಿಲ್ಲ. ಒಂದು ವಿಡಿಯೋ ಸಿಕ್ಕಿತ್ತು ನನಗೆ, ಒಬ್ಬರು ನನ್ನ ಗೆಳೆಯರು ಕಳಿಸಿಕೊಟ್ರು. ಅದು ಮತ್ತೆ ರಾಜ್ಕುಮಾರ್ ಕೇಂದ್ರಿತವಾದ ವಿಡಿಯೋ, ಚೆನ್ನಾಗಿದೆ ಅದು. ನಾನು ಅದನ್ನು ಅಲ್ಲಿ ರಾಯಚೂರಿನಲ್ಲಿ CMಗೆ ತೋರಿಸಿದೆ, ನೋಡಿ ಸರ್ ಇದು ಚಳುವಳಿದು ಅಂತ. ಬರೀ ಖುಷಿ ಆಯ್ತು ಅವರಿಗೆ. ಒಂದು ಆಗಿದೆ ಅದು, 20 ನಿಮಿಷದ ಒಂದು ವಿಡಿಯೋ ಇದೆ ಅದು. ಅದು ರಾಜ್ಕುಮಾರ್ ಕೇಂದ್ರಿತವಾದ್ದು, ಪಬ್ಲಿಕ್ ಆಗಿಲ್ಲ ಅದು, ಬೇರೆ ವಿಷಯಗಳಿಲ್ಲ ಅದು. ಸೊ ಈ ಹಿನ್ನೆಲೆಯಲ್ಲಿ ಪಾಟೀಲರು ಅದರಲ್ಲಿ ನೇರವಾಗಿ ಪಾಲ್ಗೊಂಡವರು, ಕ್ರಿಯಾಶೀಲರಾಗಿದ್ದವರು, ಜಾಮದಾರರ ಮಾರ್ಗದರ್ಶನ ಇತ್ತು, ನಾವೆಲ್ಲ ನೋಡಿದ್ದದು. ಅದನ್ನು ಎಲ್ಲ ವಿವರಗಳನ್ನು ಕೂಡ ಅವರು ಹಾಕಿದ್ದಾರೆ. ಅದಕ್ಕೋಸ್ಕರ ದೊಡ್ಡ ಕೆಲಸ ಅದು, ಸಮಕಾಲೀನ ಚರಿತ್ರೆಗೆ ಬಹಳ ದೊಡ್ಡ ಕೊಡುಗೆ. ನಾನು ಅವರ ಹತ್ರ ಒಂದು ವಿನಂತಿ ಮಾಡಿಕೊಳ್ತೇನೆ, ನಮ್ಮ ಪಾಟೀಲ್ರ ಹತ್ರ, ನೀವು ಸಂಗ್ರಹಿಸಿದ ಪೇಪರ್ ಕ್ಲಿಪ್ಸ್ ಇರ್ಬೋದು, ನೀವು ಸಂಗ್ರಹಿಸಿದ ಫೋಟೋಗಳು ಇರ್ಬೋದು, ನೀವು ಸಂಗ್ರಹಿಸಿದ ಬೇರೆ ಬೇರೆ ಆಕರಗಳಿರ್ಬೋದು, ಇವು ಪೇಪರ್ನಲ್ಲಿದ್ದರೆ ಅಥವಾ ನೆಗೆಟಿವ್ ರೂಪದಲ್ಲಿದ್ದರೆ ನಮ್ಮ ದೇಶದಲ್ಲಿ ಅವು ಬಹಳ ಕಾಲ ಉಳಿಯೋಲ್ಲ, ಅವು ಹಾಳಾಗ್ತವೆ ಬೇಗ. ಆದ್ದರಿಂದ ಅದು ಸೂಕ್ತವಾದ ರೀತಿಯಲ್ಲಿ ರಕ್ಷಿಸಲ್ಪಡಬೇಕಾದ್ರೆ ಡಿಜಿಟೈಸ್ ಮಾಡಿ ಅದನ್ನು ಆನ್ಲೈನ್ಗೆ ಹಾಕಬೇಕು. ಅದು ಮುಂದೆ ಎಂದೂ ಕೂಡ ಹಾಳಾಗದಾಗೆ ಆನ್ಲೈನಲ್ಲಿ ಜಗತ್ತಿನ ಎಲ್ಲರಿಗೂ ಕೂಡ ಸಿಗುವಾಗಿರ್ತದೆ. ಹಾಗಾಗಿ ನೀವು ಬಳಸಿದ ಆಕರಗಳಿಂದ ಒಂದು ಪುಸ್ತಕ ತಯಾರಾಗಿದೆ, ಆದರೆ ಆಕರಗಳು ಪುಸ್ತಕ ಆದ ಕೂಡಲೇ ಹಾಳಾಗಿ ಹೋಗಬಾರ್ದು, ಯಾಕಂದ್ರೆ ಅದು ಮುಂದಿನ ಸಂಶೋಧಕರಿಗೆ ಬೇರೆ ಅರ್ಥ ಕೊಡ್ಬೋದು. ಆದ್ದರಿಂದ ಆಕರಗಳನ್ನು ಸಂರಕ್ಷಿಸುವುದು ಕೂಡ ಬಹಳ ದೊಡ್ಡ ಕೆಲಸ. ಇದನ್ನು ಕರ್ನಾಟಕ ಯೂನಿವರ್ಸಿಟಿಯೋ ಅಥವಾ ನನ್ನ ಫ್ರೆಂಡ್, ನನ್ನ ಗೆಳೆಯ ಪ್ರಶಾಂತ್ ಇದ್ದಾರೆ ಕುವೆಂಪು ಯೂನಿವರ್ಸಿಟಿಯಲ್ಲಿ, ಅಥವಾ ಎಲ್ಲಾದರೂ ಒಂದು ಕಡೆ ಅದು ಡಿಜಿಟೈಸ್ ಆಗಿ ಸಂರಕ್ಷಣೆ ಆಗಲಿ ಅಂತ ಹೇಳಿ ಇನ್ನೊಮ್ಮೆ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.